ಬೆಚ್ಚ ಬೆಚ್ಚ ಕವಿತಾ ಪೋಡಿ ತಟ್ಟ ಒಂದುಂಡ ಇಕ್. ಯಾನೀರ್ ಜೆಪ್ಪೋ ನೀನೆಂತೀನಿ ಅವ ಅವಳು ಮಲಗ್ಲಿಲ್ಲ.
ತಂದೆಯಂತೆ ಮಗನು.
Hi, welcome back to Vijay Kavitha's world YouTube channel. So ಇವತ್ತಿನ ದಿನದ ಎರಡನೇ ವ್ಲಾಗ್ ಆಯ್ತಾ. ಇದು ಹೋಗುದು ಮಾತ್ರ ಮರು ದಿವಸ. ಸೊ ಎಂತಪ್ಪ ಅಂತ ಹೇಳಿದ್ರೆ, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಪೋಡಿ ಮಾಡ್ಲಿಕ್ಕೆ ಉಂಟು ಜೀಗುಜ್ಜೆದು ಅಂತ. ಸೊ ಅಕ್ಕ ಇಲ್ಲಿ ಪೋಡಿ ಮಾಡ್ತಿದ್ದಾರೆ, ಅದಕ್ಕೆ ನಾನು ಅಡಿಗೆ ರೂಮ್ಗೆ ಬಂದಿದ್ದೇನೆ. ಸೊ ಬನ್ನಿ, ಅದಕ್ಕೂ ಮುನ್ನ ಇವತ್ತಿನ ವಿಡಿಯೋ ಶುರು ಮಾಡೋಣ. ನೋಡಿ, ಅಕ್ಕನವರಿಂದ ಪೋಡಿ. ಅದು ನಾವು ಇದೆಲ್ಲ ಹಾಕ್ಲಿಲ್ಲ. ಎಂತ ಎಂತ ಹಾಕುದು? ಸೋಡಾ ಪುಡಿ, ಕಲ್ಲರ್ ಎಂತ ಹಾಕ್ಲಿಲ್ಲ, ನ್ಯಾಚುರಲ್ ಆಗಿ ಮಾಡುವ ಅಂತ.
ಬೇಡ.
ಬೆಚ್ಚ ಬೆಚ್ಚ ಕವಿತಾ ಪೋಡಿ. ನಾನು ಹೇಳಿದಲ್ಲ ನಿಮಗೆ ಗೋಬರ್ ಗ್ಯಾಸ್ ಅಂತ, ಇದೇ ನೋಡಿ ಗೋಬರ್ ಗ್ಯಾಸ್. ಗೋವಿನ ಸಗಣಿಯಿಂದ ಮಾಡಿದಂತ ಗ್ಯಾಸ್ ಅಲ್ಲಿಂದ ಹೋಗಿದೆ. ಅದು ನಿಮ್ಗೆ ಇನ್ನೊಂದ್ಸಲ ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ, ಮಾಮಿ ಹತ್ರ ಕೇಳಿ.
ಒಳ್ಳೆ ಮಾಹಿತಿ ಕೊಡ್ತಾರೆ.
ಮತ್ತೆ ಇವರುಂಟಲ್ಲ, ಅಡಿಗೆಲ್ಲ ಮಾಡೋದೆಂತ ಗೊತ್ತುಂಟಾ? ಯೂಟ್ಯೂಬ್ ಎಲ್ಲ ನೋಡಿ ಅಡಿಗೆ ಚಂದ ಚಂದ ಮಾಡ್ತಾರೆ. ಎಕ್ಸ್ಪೆರಿಮೆಂಟ್ ಆಗೊಂದು ಫೇಲ್ ಆಯ್ತು ಎಕ್ಸ್ಪೆರಿಮೆಂಟ್. ಜೀಗುಜ್ಜೆದು ಚಿಪ್ಸ್ ಮಾಡ್ಲಿಕ್ಕೆ ಹೋಗಿ ಅದು ಕರೆಂಚೋಯ್ತು. ಹೇಗೆ ಆಗಿದೆ ನೋಡಿ, ತೋರಿಸ್ತೇನೆ. ಅದು ವೇಸ್ಟ್ ಅಲ್ಲಿ ಹೀಗೆ ಹಾಕ್ತಿದ್ದಾರೆ. ಜೀಗುಜ್ಜೆದ್ದು ಪೋಡಿ ಮಾಡ್ಲಿಕ್ಕೆ ಹೋಗಿ ಅದು ಮೆತ್ತನೆ ಮೆತ್ತನೆ ಆಗಿದೆ ನೋಡಿ. ಆಯ್ತಾ ಆಯ್ತಾ ಆಯ್ತಾ?
ಒಬ್ಳು ಫ್ರೆಂಡ್ ಇದ್ದಾಳೆ ಸ್ವಾತಿ ಎಸ್ ಅಂತ, ಅವಳು ಯಾವಾಗಲೂ ವಿಡಿಯೋ ನೋಡ್ತಾ ಇರ್ತಾಳೆ. ಅವಳು ವಿಡಿಯೋ ಯಾವಾಗ ಮಿಸ್ ಮಾಡುದಿಲ್ಲ ಅಂತ ಅವಳು.
ಅವರಿಗೆ ಒಂದು thanks ನನ್ನ ಕಡೆಯಿಂದ. ಎಂತ ಹೆಸರು? ಸ್ವಾತಿ Swati VS ಅವರಿಗೆ thanks, ದಿನ ವಿಡಿಯೋ ನೋಡ್ತೀರಂತೆ.
ಸ್ವಾತಿ VS.
ಅಕ್ಕನ ಫ್ರೆಂಡಾ?
ಹಾ, ನನ್ನ ಫ್ರೆಂಡ್.
ಪೋಡಿ ತಿನ್ಬೋದಾ?
ತಿನ್ನಿ ತಿನ್ನಿ.
ಎಲ್ಲಿಯಾದ್ರೂ ಇಡ್ಲಿಕ್ಕುಂಟಾ?
ಯಾರು ತಿಂದಾನೆ?
ಓ ಗೈಸ್, ಅಕ್ಕನ ಜೀಗುಜ್ಜೆ ಪೋಡಿ ತಿಂತಿದ್ದೇನೆ.
ಕೋಳಿ ಮನೆ ಹಾಕಿನಿ ಅಂತ ವಿಡಿಯೋ ಅಂತಲ್ಲ ಬೇಗ.
ಹ್ಮ್.
ಕೋಳಿ ಮನೆ ಹಾಕಿನಿ.
ಎಂತ ಗೊತ್ತುಂಟಾ, ಇಲ್ಲಿ ಬಾವ ಎಂಚಿನ ಪುದರ್?
ಪೊಡಿ ಮನೆ.
ಕೋಳಿ ಮನೆ.
ಪೊಳಿ ಮನೆ.
ಪೊಳಿ ಮನೆನಾ? ಅಲ್ಲಿ ಮಣ್ಣು ತಟ್ಟು ಮಾಡ್ತಿದ್ದಾರೆ. ಯಾವುದ್ರಲ್ಲಿ ಅಂತ ಹೇಳಿದ್ರೆ, ಈ ಅಡಿಕೆ ಎಲ್ಲ ಒಣಗಿಕ್ಕೆ ಹಾಕ್ತಾರಲ್ಲ, ಸೋಲಾರ್ ಒಂದಾಗಿದೆ. ಅದರಲ್ಲಿ ಪೊಲಿ ಮನೆಯಲ್ಲಿ ಗುದ್ದುತ್ತಿದ್ದಾರೆ. ಅದನ್ನು ತೋರಿಸ್ತಾರೆ ಇಲ್ಲಿ ಹೋಗುವ. ಹಾ, ಗೊತ್ತಾಡ ಹೋಗುದು ಬಲ್ಪೇರು. ಅಕ್ಕ ಪನ್ನೆ ವಿಡಿಯೋ ಅನ್ಪರೆ. ನೋಡಿ, ಬಾವ ಗುದ್ದುತ್ತಿದ್ದಾರೆ ಮಣ್ಣಿಗೆ. ಹೌದಾ ಬಾವ? ಹ? ಗಟ್ಟಿಯಾರೆ ಕುಸಲ್ಗ ಗಟ್ಟಿಯಾರೆನಾ? ಹ, ಗಟ್ಟಿಯಾರೆ ಮಣ್ಣು ಗಟ್ಟಿಯಾರೆ ಪೊಕ್ಕಡೆ ಈರ್ಪ ಕುಸಾಲ್ಗೆಪ್ಪ ಬೊಟ್ಟಿಯಾರೆ. ಹಾ, ತಟ್ಟ ಒಂದುಂಡ ಇಕ್ಕು. ಗೊಂಕುರು ಲಚ್ಚು ಲಚ್. 9 ಗಂಟೆ 30 ನಿಮಿಷ, 9 ಗಂಟೆ. ಪುಚ್ಚೆ ಮತ್ತು ಗಣೇಶ, ಅವನು ಮತ್ತೆ ಪುಚ್ಚೆ ಮತ್ತೆ ಗಣೇಶ. ಹೆಸರು ಕರೆದ್ರೆ ನೋಡಿ ಕೋಪ ಅರುದು. ಎಂತ ಪರೋಟ ತಿನ್ನುದಾ?
ಮಂತ್ರಿ ಹೋಗಿ.
ಹಾಗೆಲ್ಲ ಕರೀಲಿಕ್ಕೆ ಆಗುದಿಲ್ಲ ಹೋಗ. ಮತ್ತೆ ಇನ್ನಿಬ್ಬರು ನೋಡಿ ಇಲ್ಲಿದ್ದಾರೆ. ಎನ್ನ ಬಾಲೆಲ್ಲ ಚೂರು ಮಲ್ಲ ಯಾಕಂದ್ರೆ ಬೇಲೆ ನಾನು ಅದೇ. ಅಮ್ಮಜ್ಜು ಅಲ್ಲೇ ಲಕ್ಕದ ಯಾನು ಜೆತ್ತದಲ್ಲ ನಿಂತೀನಿ. ತುಕೆ ಬುಡ್ಲೆಗೆ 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 ಕೂ. ಯಾನೀರ್ ಜೆಪ್ಪೋ ನೀನ್ ಎಂತೀನಿ ಅವ ಅವಳು ಮಲಗ್ಲಿಲ್ಲ. ಅಮ್ಮೇರು ನೋಡಿ ನಗಡ್ತಿದ್ದಾರೆ.
ಇದು ಕೊಂಡಾಟದ ಜೋಯಿ. ಹಾಗೆ ನಿದ್ರೆ ಉಂಟು. ನಿಮ್ಗೊಂದು ತೋರಿಸ್ತೇನೆ ಈಗ. ತಂದೆ ಮಗಳನ್ನ ಮಲಗಿಸ್ತಾ ಇದ್ದಾರೆ. ಅದು ಕೂಡ ಈ ತರ ಫಸ್ಟ್ ಟೈಮ್ ಅವ್ರು ಮಲಗಿಸೋದು. ಸೊ <laughs> ಹಾಯ್, ಅವರ ಕೋಲ ನೋಡಿ ಹೇಗೆ ಮಲಗಿದ್ದಾರೆ. ಮತ್ತೆಂತ ಗೊತ್ತುಂಟಾ, ಎಂತದ ಹೇಳಿಕ್ಕೆ ಬಂದೆ, ಮರ್ತೋಯ್ತು. ಹಾ, ಪಾರ್ದೇರ್. ಅಮ್ಮೇರು ಮಗುವನ್ನ ಮಲಗಿಸಿದ್ದು ನೋಡಿ.
like ಮಾಡಿ, share ಮಾಡಿ, comment.
<laughs> ಅಮ್ಮೇರ್ ಮಗಳಿಗೊಂದು comment ಮಾಡಿ. ಅವಳಿಗೆ ಇವತ್ತು ಐಬ್ರೋ ಹಾಕಿದ್ದು ಸ್ವಲ್ಪ ದಪ್ಪ ಆಗಿದೆ. ನಾನು ಲಕ್ಕೆ ಲಕ್ಕೆಲ್ಲ ಜೋಯಿ ಬಂಗಾರ.
ಜೋಯಿ ಬಂಗಾರು, ಜೋಯಿ ಬಾಬು, ಜೋಯಿ ಬಂಗಾರು, ಬಂಗಾರು, ಜೋಯಿ ಬಂಗಾರು, ಜೋಯಿ ಬಾಲೆಗೆ, ಜೋಯಿ ಬಂಗಾರು.
ಸೊ ತುಂಬಾ ಜನ ಕೇಳ್ತಾ ಇದ್ರಿ, ಇನ್ನು ಕ್ವೆಶನ್ ಯಾವಾಗ ಯಾವಾಗ ಅಂತ. ಸೊ ಈ ಮಂತಲ್ಲಿ ಎರಡು ಕ್ವೆಶನ್ ಕೇಳ್ತೇನೆ, ಅದು ಯಾವಾಗ ಅಂತ ನೀವು ಪ್ರತಿದಿನ ವ್ಲಾಗ್ ನೋಡ್ಬೇಕಾದ್ರೆ ಮಿಡ್ಲಲ್ಲಿ ಇರುತ್ತೆ. ಇನ್ನು ಹೇಳುದಿಲ್ಲ ನಾನು ಕ್ವಶನ್ ಉಂಟು ಈ ವ್ಲಾಗ್ ಅಲ್ಲಿ ಅಂತ. ಸೊ ಅದು ಯಾಕೆ ಅಂತ ಹೇಳಿದ್ರೆ, ಕೆಲವರಿಗೆ ಗೊತ್ತಿಲ್ಲ, ಹೊಸೊಬ್ರಿಗೆ. ನಾನು ತಿಂಗಳಿಗೆ ಎರಡು ಸಲ ಕ್ವೆಶನ್ ಕೇಳ್ತೇನೆ, ಅದಕ್ಕೆ ಯಾರು ಆನ್ಸರ್ ಮಾಡ್ತಾರೆ ಅವರಿಗೆ ಅಟ್ರಾಕ್ಟಿವ್ ಗಿಫ್ಟ್ ಅನ್ನ ಕಳಿಸಿ ಕೊಡ್ತೇನೆ. ಲಾಸ್ಟ್ ವಿಡಿಯೋದಲ್ಲಿ ನೋಡ್ಬೋದು ನೀವು, ಗಿಫ್ಟ್ ಅನ್ಬಾಕ್ಸಿಂಗ್ ಅಂತ ಮತ್ತೆ ಕ್ವೆಶನ್ ಕೇಳಿದ್ದೇನೆ ಅಂತ ಕೆಲವೊಂದು ಟೈಟಲ್ ಇದೆ ನೋಡಿ ವ್ಲಾಗ್. ಸೊ ಅದರಲ್ಲಿ ಇದೆ. ಮತ್ತೆ ಈ ಸಲ ಕ್ವೆಶನ್ ಹುಡುಕ್ಬೇಕಷ್ಟೇ, ಏನು ಕ್ವೆಶನ್ ಕೇಳುದು ಅಂತ. ತುಂಬಾ ಜನ ಡಿಮ್ಯಾಂಡ್ ಮಾಡಿದ್ದೇನು ಅಂತ ಹೇಳಿದ್ರೆ, ಗೊತ್ತಿಲ್ಲದ ಕ್ವೆಶನ್ ಕೇಳಿ ಅಂತ. ಅಂದ್ರೆ ಮೊನ್ನೆ ಎಲ್ಲ ನಾನು ಸ್ವಲ್ಪ ತಲೆಗೆ ಸ್ವಲ್ಪ ತಲೆ ಓಡಿಸುವ ಹಾಗೆ ಕ್ವೆಶನ್ ಕೇಳಿದೆ ಅಲ್ಲ, ಅದೆಲ್ಲ ತುಂಬಾ ಜನರಿಗೆ ಇಷ್ಟ ಆಗಿದೆ. ಸೊ ಹಾಗಾಗಿ ಅಂಥದ್ದೇ ಕ್ವೆಶನ್ ಕೇಳಿ ಅಂತ ತುಂಬಾ ಜನ ಹೇಳಿದ್ರು. ಸೊ ಹಾಗಾಗಿ ಅಂತ ಕ್ವೆಶನ್ ಹುಡುಕ್ತಾ ಇದ್ದೇನೆ. ಕ್ವೆಶನ್ ಸಿಕ್ಕಿದ ತಕ್ಷಣ ನಾನು ಆ ವ್ಲಾಗ್ ಅಲ್ಲಿ ಹಾಕ್ತೇನೆ ಕ್ವೆಶನ್ ಯಾವುದು ಅಂತ. ಸೊ ಕ್ವೆಶನ್ಗೆ ಆನ್ಸರ್ ಮಾಡಿದ್ರೆ ಅವರಿಗೆ ಗಿಫ್ಟ್ ಕಳಿಸಿಕೊಡ್ತೇನೆ. ಓಕೆ, ಲಾಸ್ಟ್ ಟೈಮ್ ಅವರಿಗೆ ಗಿಫ್ಟ್ ಕಳಿಸಿಕೊಟ್ಟಾಗಿದೆ, ಅದನ್ನು ಕೂಡ ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಹಾಕಿದ್ದೇನೆ. ಸೊ ನೋಡಿಲ್ಲದೆ ಅಂತ ಹೇಳಿದ್ರೆ ನೋಡಿ. ಮತ್ತೆಂತ ಅಷ್ಟೇ.
ಆದಷ್ಟು ನಿಮ್ಮ ಸಪೋರ್ಟ್ ಯಾವತ್ತೂ ಕೂಡ ಇರಲಿ. ಆದಷ್ಟು ಜಾಸ್ತಿ ಜಾಸ್ತಿ comment ಮಾಡಿ, ಆಗ ನನಗೆ ಸಹ ಗೊತ್ತಾಗ್ತದೆ ವಿಡಿಯೋ ಹೇಗಾಗ್ತದೆ, ಏನೆತ್ತ ಅಂತ. ಮತ್ತೆ ನಾಳೆ ಸಂಡೇ, ಈ ವ್ಲಾಗ್ ಯಾವಾಗ ಹೋಗ್ತದೆ ಗೊತ್ತಿಲ್ಲ. ನಾಳೆ ಸಂಡೇ, ಇವತ್ತು ಸ್ಯಾಟರ್ಡೆ, ನಾಳೆ ವೀಕೆಂಡ್, ಸಾರಿ, ಸಂಡೇ ಏನು ಮಾಡಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ಬೇಕಷ್ಟೇ. ಹಸ್ಬೆಂಡ್ ಕೂಡ ರಜೆ ಇದ್ದಾರೆ. ಸೊ ನೋಡುವ, ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಮಾಡಬೇಕು. ಮತ್ತೆ ಮೋಸ್ಟ್ಲಿ ಅಕ್ಕ ನಾಳೆ ಮನೆಗೆ ಹೋಗ್ತಾರೆ ಅನಿಸ್ತದೆ, ಗೊತ್ತಿಲ್ಲ. ಅವರು ಹೋದ್ರೆ ಸ್ವಲ್ಪ ಬೋರ್ ಆಗ್ತದೆ. ಹಾ? <laughs> ಎಂಕುಲ್ ರಡ್ಡ್ ಜನ ಮುಲ್ಪೊಲ್ಲ ಅಂತ ಹೇಳ್ತಿದ್ದಾರೆ. ಎಸ್, ಅಷ್ಟೇ. ಲಕ್ಕೋಲ್ ಲಕ್ಕೋಲ್. ಅವ್ರು ಫಸ್ಟ್ ಟೈಮ್ ಮಗುವನ್ನು ಮಲಗಿಸುದು. ಇಷ್ಟರವರೆಗೆ ಅವ್ರ ಮಗುವನ್ನು ಮಲಗಿಸ್ಲಿಲ್ಲ. ಇಷ್ಟರವರೆಗೆ ಅತ್ತೆ ಕೈಯಲ್ಲಿ ಇತ್ತು. ಇಷ್ಟರವರೆಗೆ ಅತ್ತೆ ಕೈಯಲ್ಲಿ ಇತ್ತು ಮಗು. ಈಗ ಇವರು ಕರ್ಕೊಂಡು ಬಂದು ಅವರ ಮೇಲೆ ಮಲಗಿಸ್ತಾ ಇದ್ದಾರೆ. ಎಸ್.
ಕಡೆ.
ಲೋ ಗಂಡ.
ದಂಡ ಪಿಂಡ.
<laughs> ಇದ್ದಾಯ ಪನ್ಪ ದಂಡ ಪಿಂಡ ಚೇಚನ.
ತುಲ ಅಮ್ಮೆರೊಟ್ಟಿಗೆ ಸುದ್ದಿ ಇತ್ತಲ್ ತುಲ ಈ ಒಂಜಿ ಉಲ್ಲ ಜೆಪ್ಪವನ ಸೊತ್ತು ಆಂಡ ಚೇಚಿದ. ತಂದೆಯಂತೆ ಮಗನು.
<laughs> ಎಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ನಾಳೆ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ,
share ಮಾಡಿ, comment ಮಾಡಿ, subscribe ಮಾಡಿ.
ಯಪ್ಪ, ನಾನು ಹೇಳದೆ ಒಂದು ವಿಡಿಯೋಗೆ ಬಂದು ಹೇಳಿದ್ರು ಅಂತ ಹೇಳಿದ್ರೆ ಇವತ್ತೇ ಅಂತ. ಎಸ್, ಆದಷ್ಟು share ಮಾಡಿ, ಮತ್ತೆ comment ಆದಷ್ಟು ಜಾಸ್ತಿ ಮಾಡಿ, ಆಯ್ತಾ? Okay, tata, bye, take care. ನಾಳಿನ ವಿಡಿಯೋದಲ್ಲಿ ಸಿಗೋಣ.
ಟಾಟಾ.
<laughs>